ಗೇ ಅಂದರೆ ಹುಡುಗರು ಬಂದು ಹುಡುಗರಿಗೆ ಇಷ್ಟಪಡೋದು, ಹುಡುಗಿರ ಮೇಲೆ ಒಂಚೂರು ಇಷ್ಟ ಆಗಲ್ಲ ಅವ್ರಿಗೆ, ಆಸೆನೂ ಪಡಲ್ಲ. ಗೇ ಅಂದರೆ ಬರೀ ಹುಡುಗರಿಗೆ ಇಷ್ಟಪಡೋದು, ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಜೀವನ ಮಾಡಬೇಕು, ಅವ್ರ ಜೊತೆನೇ ಒಂದು ಕಡೆ ಇದ್ದು ಕೆಲಸ ಮಾಡಿ ಒಂದು ಮನೆ ತಗೊಂಡು ಆ ಥರ ಇರಬೇಕಂತ ಆಸೆ ಇರುತ್ತೆ.
ಒಂದ್ ಸಂಸಾರ.
ಸಂಸಾರ ಮಾಡಬೇಕಂತ ಒಂದು ಆಸೆ.
ಓಕೆ.
ಹುಡುಗಿರ ಜೊತೆ ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, because ಅವ್ರಿಗೆ ಫೀಲಿಂಗ್ಸೇ ಇಲ್ಲ.
Okay okay okay.
Because ಅವ್ರದ್ದು ನಾವು ಏನಿರತ್ತೆ ಅಂದರೆ, ಹುಡುಗಿರು ನೋಡಿದ್ರೆ ಹೌದು ಇವ್ರು ಚೆನ್ನಾಗಿ ಕಾಣ್ತಾರೆ, ಬ ಚೆನ್ನಾಗಿ ಬಟ್ಟೆ ಹಾಕೊತಾರೆ, ಚೆನ್ನಾಗಿ ರೆಡಿ ಆಗ್ತಾರೆ ಅಂತ ಅಡೋರ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಥರ ಆಸೆ ಇರಲ್ಲ. ಫಾರ್ ಎಕ್ಸಾಂಪಲ್, ಒಂದು ಹೆಟ್ರೋಸೆಕ್ಷುವಲ್ ಮ್ಯಾನ್, ಈಗ ಅವ್ರಿಗೆ ಹೆಂಗೆ ಆಸೆ ಇರುತ್ತೆ, ಹುಡುಗಿರ ಜೊತೆ ನಾವು ಸಂಸಾರ ಮಾಡಬೇಕು, ಅವ್ರ ಜೊತೆ ಮದುವೆ ಆಗಬೇಕು, ಮಕ್ಕಳು ಮಾಡ್ಕೋಬೇಕಂತ. ಆ ಥರ ನಮಗಿರಲ್ಲ. ನಮಗೆ ಅದೇ ಸೇಮ್ ಕಾನ್ಸೆಪ್ಟ್ ಹುಡುಗರ ಜೊತೆ ಮಾಡಬೇಕು ಅಂತ ಇರುತ್ತೆ.
ಹ್ಮ್ ಹ್ಮ್ ನಿಮ್ ಕಪ್ಪ ನೀವು ನೀವ್ ಯಾರಾರ ಲವ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ <laughs> ಮಾಡಿದ್ದೀವಿ.
ಅ- ಅಂದ್ರೆ ಲವ್ ಮಾಡಿ ಮದ್ವೆ ಆಗಿದ್ರೆ ಹೇಗೆ?
ಮದುವೆ ಆ್ಯಕ್ಚುಲಿ ಮದುವೆ ಆಗಕ್ಕೇನು ಇಲ್ಲಿ ಆ, ನಮ್ಮ ಇಂಡಿಯಾದಲ್ಲಿ section three seventy seven legalise ಆಗಿದೆ. ಬಟ್ ಸಿವಿಲ್ ರೈಟ್ಸ್ ಬ ಬಂದರೆ ಅದು ಮದುವೆ ಲೀಗಲೈಸ್ ಮಾಡಿಲ್ಲ ಇನ್ನು. ಮದುವೆ ಏನಕ್ಕೆ ಲೀಗಲೈಸ್ ಮಾಡಿಲ್ಲ ಅಂದರೆ, ಈಗ ಮದುವೆ ಆದರೆ ಅದನ್ನು ನಾವು ಕಾನ್ಸಿಕ್ವೆನ್ಸಸ್ ನೋಡಬೇಕು. ಎಷ್ಟು ಜನ ಮದುವೆ ಆಗಿ ಮತ್ತೆ ಪ್ರಾಪರ್ಟಿ ಕ್ಲೇಮ್ ಮಾಡ್ತಾರ ಅಕಸ್ಮಾತ್ ಡಿವೋರ್ಸ್ ಆದರೆ? ಅದು ಹೆಂಗೆ ಹೆಟ್ರೋಸೆಕ್ಷುವಲ್ ಕಪಲ್ಸ್ನಲ್ಲಿ ನಡೆಯುತ್ತಲ್ಲ, ಮದುವೆ ಆಗಿ ಡಿವೋರ್ಸ್ ಆಗುತ್ತೆ, ಆಮೇಲೆ ಆಲಿಮನಿ ತಗೋತಾರೆ, ಆಮೇಲೆ ಪ್ರಾಪರ್ಟಿ ಇನ್ಹೆರಿಟೆನ್ಸ್ ತಗೋತಾರೆ. ಆ ಥರ ಒಂದು ವಿಚಾರದಲ್ಲಿ ಏನೋ ಸುಪ್ರೀಂ ಕೋರ್ಟ್ ಅವರು ಸಿವಿಲ್ ರೈಟ್ಸ್ ಇನ್ನೂ ಕೊಟ್ಟಿಲ್ಲ. ಮದುವೆ ಕೊಟ್ಟಿಲ್ಲ, ಪ್ರಾಪರ್ಟಿ ಇನ್ಹೆರಿಟೆನ್ಸ್ ಕೊಟ್ಟಿಲ್ಲ, ಆಮೇಲೆ ಸ ಅಡಾಪ್ಷನ್ ಕೊಟ್ಟಿಲ್ಲ ನಮಗೆ. ಅದು ಬಿಟ್ಟು ಲೀಗಲೈಸ್ ಮಾಡಿದ್ದಾರೆ. ಅಂದರೆ ನೀವು ಗೇ ಆಗಿ ಗುರುತಿಸ್ಕೋಬೋದು, ಗೇ ಆಗಿ ಜೀವನ ಮಾಡ್ಬೋದು, ಬಟ್ ಅದು ಬಿಟ್ಟು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಬಟ್ ಅದಕ್ಕೆ ನಾವು ಪೆಟಿಷ ಪೆಟಿಷನ್ಸ್ ಹಾಕಿದ್ದೀವಿ ಸುಪ್ರೀಂ ಕೋರ್ಟ್ನಲ್ಲಿ, ಅದು ಇನ್ನೂ ಹಿಯರಿಂಗ್ ಬಂದಿಲ್ಲ. ಸುಮಾರು ಜನ ಹೇಳ್ಕೊಂತಾರೆ, ಸುಮಾರು ಜನ ಹೇಳಲ್ಲ, because ಸೊಸೈಟಿಯಲ್ಲಿ ಪ್ರೆಷರ್ ಇರುತ್ತೆ, ಮನೆಯವ್ರು ಏನು ಹೇಳ್ತಾರೆ, ಆ, ಸಮಾಜದಲ್ಲಿ ಜನ ಏನು ಹೇಳ್ತಾರೆ, ವರ್ಕ್ ಪ್ಲೇಸ್ನಲ್ಲಿ ಯಾರು ಏನು ಹೇಳ್ಬಿಡ್ತಾರೆ ಅಂತ ಅದು ಭಯದಿಂದ ಸುಮಾರು ಜನ, ಒಂದು ಏಯ್ಟಿ ಪರ್ಸೆಂಟ್ ಜನ ಹೇಳ್ಕೊಳ್ಳಲ್ಲ. ಟ್ವೆಂಟಿ ಪರ್ಸೆಂಟ್ ಜನ ಇದ್ದಾರೆ, ಅವ್ರು ಹೇಳ್ಕೊಂತಾರೆ ನಾವು ಈ ಥರನೇ ಇರೋದು, ಈ ಥರನೇ ಬಂದಿರೋದು ಅಂತ. Because ನಾವು ಆ್ಯಕ್ಟಿವಿಸಮ್ನಲ್ಲಿ ಇರೋದು. ಆ್ಯಕ್ಟಿವಿಸಮ್ನಲ್ಲಿ ಬಂದರೆ ಮೇನ್ ಇಂಪಾರ್ಟೆಂಟ್ ಇನ್ ಥಿಂಗ್ ಏನಂದರೆ, ನೀವು ಬಂದು ನಿಮ್ಮನ್ನ ಫಸ್ಟು ಐಡೆಂಟಿಫೈ ಮಾಡಿ ನಿಮ್ಮನ್ನ ಫಸ್ಟು ಒಪ್ಕೋಬೇಕು ನಾವು ಈ ಥರನೇ ಇರೋದಂತ. ಅದು ಮಾಡಿದ್ರೆ ನಿಮ್ ನಿಮ್ಮ ಸಾಧ್ಯ ಅಲ್ಲಿ ಹೋಗಿ ಬೇರೆಯವ್ರಿಗೆ ಕೆಲಸ ಮಾಡೋಕ್ಕೆ. ಅದಕ್ಕೆ ನಾವು ಹೇಳ್ಕೊತೀವಿ ನಾವು ಹಿಂಗೆ ಅಂತ.